ಬಾಗಲಕೋಟೆ ವಿಶ್ವವಿದ್ಯಾಲಯ ರದ್ದು ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆಗೆ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಎಜಿ ದೇಸಾಯಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದ ವಿದ್ಯಾರ್ಥಿಗಳು ಧರಣಿ ಸತ್ಯಾಗ್ರಹ ಕೈಗೊಂಡರು. ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ ವಿದ್ಯಾರ್ಥಿ ರಮೇಶ್ ಅಮಾತೆ ಮಾತನಾಡಿ, ಕರ್ನಾಟಕ ಸರ್ಕಾರ ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡುತ್ತೇವೆ ಎನ್ನುವ ವಿಷಯ ಇದೇ ಆದ ಕಾರಣ ಇಲ್ಲಿ ಮೂರನೇ ದಿನದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡಿದರೆ ಅನೇಕ ಬಡ ಸಂತ್ರಸ್ತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತದೆ. ಈ ಭಾಗದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರದು ಅನ್ನುವ ಕಾರಣಕ್ಕಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೀವಿ. ಜೊತೆಗೆ ನಮಗಾಗಿ ಅನೇಕ ಸಂಘ ಸಂಸ್ಥೆಗಳು ಬೆಂಬಲ ಸಹಕಾರ ನೀಡುತ್ತಿದ್ದಾರೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೆ ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡಬಾರದೆಂದು ಕರ್ನಾಟಕ ಸರ್ಕಾರಕ್ಕೆ ವಿನಂತಿಸಿದರು.
ಏನು ಇವತ್ತು ನಾವು ಮೂರನೇ ದಿನದ ಧರಣಿ ಸತ್ಯಾಗ್ರಹ ಮಾಡ್ತಿದ್ದೀವಿ ದೇಸಾಯಿ ಸರ್ಕಲ್ ವೃತ್ತದಲ್ಲಿ. ಯಾಕಂದ್ರೆ ಕರ್ನಾಟಕ ಸರ್ಕಾರ ಈಗೇನು ವಿಶ್ವವಿದ್ಯಾಲಯ ರದ್ದು ಮಾಡ್ತಿದ್ದ ನಮ್ಮ ವಿಷಯ ಇದೆ. ನಾವು ವಿಶ್ವವಿದ್ಯಾಲಯ ಯಾಕೆ ರದ್ದು ಮಾಡ್ತೀವಿ ಅನ್ನೋದು ಇಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ. ಯಾಕಂದ್ರೆ ಇಲ್ಲಿ ನೆರೆ ಸಂತ್ರಸ್ತರ ಜಿಲ್ಲೆ ಆಗಿದ್ದರಿಂದ ಅತಿ ಹೆಚ್ಚು ಬಡ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅದಕ್ಕೆ ಅನ್ಯಾಯ ಆಗ್ತಾ ಇದೆ. ಆದ ಕಾರಣಕ್ಕಾಗಿ ಯಾವುದೇ ರೀತಿ ಈ ಭಾಗದ ವಿದ್ಯಾರ್ಥಿಗಳ ಅನ್ಯಾಯ ಆಗಬಾರದ ಕಾರಣಕ್ಕಾಗಿ ನಮ್ಮ ಬಾಗಲಕೋಟೆ ವಿದ್ಯಾರ್ಥಿ ಒಕ್ಕೂಟ ಏನಿದೆ, ವಿದ್ಯಾರ್ಥಿ ಒಕ್ಕೂಟ ಏನಿದೆ, ಹೀಗಾಗಿ ನಾವು ಧರಣಿಯನ್ನು ಮಾಡ್ತಿದ್ದೀವಿ. ಈ ಭಾಗದಲ್ಲಿ ಅನೇಕ ಈ ಸ್ಥಳೀಯ ಅನೇಕ ಸಂಘಟನೆಗಳು ಏನ್ ಮಾಡ್ತವೆ, ನಮ್ಗೆ ಬೆಂಬಲ ಸಿಗ್ತದೆ. ಅದಕ್ಕಾಗಿ ಸರ್ಕಾರಕ್ಕೆ ಒಂದೇ ನಾವು ಒಂದು ಮನವಿ ಮಾಡೋದೇನೆಂದ್ರೆ, ಯಾವುದೇ ಕಾರಣಕ್ಕೂ ವಿಶ್ವವಿದ್ಯಾಲಯ ರದ್ದು ಮಾಡಬಾರದೆಂದು ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ.
ಜಮಖಂಡಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಎಚ್ಎಂ ಶೆಟ್ಟರ್ ಮಾತನಾಡಿ, ಹಿಂದಿನ ಸರ್ಕಾರ ಮಾಡಿದ 9 ವಿಶ್ವವಿದ್ಯಾಲಯಗಳನ್ನು ರದ್ದುಪಡಿಸುವ ಈಗಿನ ಸರ್ಕಾರದ ಧೋರಣೆಯನ್ನು ವಿರೋಧಿಸಿ 3 ದಿನಗಳಿಂದ ಜಮಖಂಡಿ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಧರಣಿಯನ್ನು ನಡೆಸಿದ್ದಾರೆ. ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿಯಲ್ಲಿ ಪ್ರಾರಂಭವಾಗಿದ್ದು, ಇದಕ್ಕೆ 75,000 ಬಡ ಹಾಗೂ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿದ್ದಾರೆ. ಇನ್ನು 74 ಕಾಲೇಜುಗಳಿವೆ. ಇದು ಬಹಳ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿವೆ. ನಮ್ಮ ಈ ಭಾಗದಲ್ಲಿ ಜಮಖಂಡಿ, ಮುಧೋಳ, ಬೀಳಗಿ, ಅಥಣಿ, ತೆರೆದಾಳ ಈ ಎಲ್ಲ ಊರಿನ ಬಡ ವಿದ್ಯಾರ್ಥಿಗಳಿಗೆ ಈ ಕಾಲೇಜುಗಳು ತುಂಬಾ ಅನುಕೂಲ ಆಗಿವೆ. ಅದಕ್ಕಾಗಿ ಕಾಲೇಜುಗಳನ್ನು ರದ್ದುಪಡಿಸಬಾರದು. ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಇದಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಕೂಡಿಕೊಂಡು ಈ ನಿರ್ಣಯವನ್ನು ಕೈಬಿಟ್ಟು ಮೊದಲು ಹೇಗಿತ್ತೋ ಅದೇ ಪ್ರಕಾರ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ವಿನಂತಿಸಿದರು.
ಈ 3 ದಿವಸದಿಂದ ನಮ್ಮ ಜಮಖಂಡಿಯಲ್ಲಿ ನಡೆದ ಹಿಂದಿನ ಸರ್ಕಾರ ಮಾಡಿದ 9 ವಿಶ್ವವಿದ್ಯಾಲಯಗಳನ್ನ ರದ್ದುಪಡಿಸುವ ಈ ಸರ್ಕಾರದ ಧೋರಣೆಯನ್ನು ವಿರೋಧಿಸಿ 3 ದಿವಸದಿಂದ ಇಲ್ಲಿಯ ವಿದ್ಯಾರ್ಥಿಗಳು ಧರಣಿಯನ್ನು ನಡೆಸಿದ್ದಾರೆ. ಈ ಜಮಖಂಡಿಯ ಬಾಗಲಕೋಟೆಯ ವಿಶ್ವವಿದ್ಯಾಲಯ ಜಮಖಂಡಿಯಲ್ಲಿ ಪ್ರಾರಂಭವಾಗಿದ್ದು, ಇದಕ್ಕೆ 75,000 ಬಡ ಹಾಗೂ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ಇದಾರ. ಆಮೇಲೆ 74 ಕಾಲೇಜುಗಳು ಈ ವಿದ್ಯಾಲಯಕ್ಕೆ ಸಂಲಗ್ನ ಅದಾವ. ಇಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ಅದ. ಆಮೇಲೆ ನಮ್ಮ ಈ ಭಾಗ ಜಮಖಂಡಿ, ಮುಧೋಳ, ಬೀಳಗಿ, ಅಥಣಿ, ತೇರದಾಳ, ಸಾವಳಗಿ ಇಲ್ಲೆಲ್ಲ ಒಂದಿಟ ಉತ್ಪನ್ನದಿಂದ ಕಡಿಮೆ ಇದ್ದು ಇಲ್ಲ ಆರ್ಥಿಕ ಸ್ಥಿತಿಯಿಂದ ಬಡ ಮಕ್ಕಳ ವಿದ್ಯಾರ್ಥಿಗಳದಾರ, ಅವರಿಗೆ ಬಹಳ ಅನುಕೂಲ ಆಗತ್ತೆ. ಈ ವಿದ್ಯಾಲಯವನ್ನ ರದ್ದುಪಡಿಸೋದಾಗ್ಲಿ, ಬೇರೆ ಕಡೆ ಸ್ಥಳಾಂತರ ಸಂಲಗ್ನ ಮಾಡೋದ್ರಿಂದ ಬಹಳ ನಮ್ಮ ಈ ವಿದ್ಯಾಲಯದಲ್ಲಿ ಬರ್ತಕ್ಕಂಥ ಕಾಲೇಜಿದ 35,000 ವಿದ್ಯಾರ್ಥಿಗಳಿಗೆ ಬಹಳ ಅನಾನುಕೂಲ ಆಕತಿ. ದಯಮಾಡಿ ಸರ್ಕಾರದವರು, ಅಧ್ಯಕ್ಷರು, ಉಪಾಧ್ಯಕ್ಷ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಅಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಈ ನಿರ್ಣಯವನ್ನ ರದ್ದು ಮಾಡಿ ಈ ಮೊದಲು ಹೆಂಗಿತ್ತು ಅದೇ ಪ್ರಕಾರ ಹೋಗ್ಬೇಕು. ಆಮೇಲೆ ಈ ಎಲ್ಲ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀವಿ. ಆಮೇಲೆ ಇವ್ರು ಏನ ಧರಣಿ ಕೂತಾರಲ್ಲ, ಇದಕ್ಕೆ ನಮ್ಮ ಸಂಘದ ವತಿಯಿಂದ ಪೂರ್ತಿ ಸಹಾಯ ಸಹಕಾರಗಳನ್ನ ನಾವು ನೀಡ್ತೀವಿ. ಇದನ್ನ ಬಂದ್ ಮಾಡಬಾರ್ದು ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ತೀವಿ.